ದಿನಾಂಕ ಹದಿನೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ತಾಲೂಕಿನ ಕುಂಬಾರವಾಡ ಗ್ರಾಮದಲ್ಲಿ ಮನುವಿಕಾಸ ಸಂಸ್ಥೆ ಹಾಗೂ ಈಡಲ್ ಗಿವ್ ಫೌಂಡೇಶನ್ ಸಹಭಾಗಿತ್ವದಲ್ಲಿ ಸ್ವಸಹಾಯ ಸಂಘದ ಒಟ್ಟು ಐವತ್ತು ಜನ ಮಹಿಳೆಯರಿಗೆ ಹೈನುಗಾರಿಕೆ ತರಬೇತಿಯನ್ನ ನೀಡಲಾಯಿತು. ತರಬೇತಿಗೆ ಸಂಪನ್ಮೂಲ ವ್ಯಕ್ತಿಗಳಾದ ಶ್ರೀಯುತ ಮಂಜಪ್ಪ ಅವರು, ಜೋಯಿಡಾ ತಾಲೂಕು ವೈದ್ಯಾಧಿಕಾರಿಗಳು, ತಳಿಗಳ ಆಯ್ಕೆ, ಮೇವು ಹಾಗೂ ಮರಿಗಳ ಸಂರಕ್ಷಣೆ ಹಾಗೂ ಆಕಳುಗಳಿಗೆ ಆಹಾರ ಪದ್ಧತಿ, ಅವುಗಳ ಆರೋಗ್ಯ ಸ್ಥಿತಿ ಮತ್ತು ಅವುಗಳಿಗೆ ಬೇಕಾದ ಆರೋಗ್ಯಕರವಾದ ವಾತಾವರಣ ಹಾಗೂ ಅವುಗಳ ಚುಚ್ಚುಮದ್ದುಗಳು ಇವುಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀಡಿದರು. ಸಂಸ್ಥೆ ತಾಲೂಕು ಸಂಯೋಜಕರಾದ ಶ್ರೀ ನಿರಂಜನ್ ಕದಂ ಸಂಸ್ಥೆಯ ಬಗ್ಗೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಜೋಯಿಡಾ ತಾಲೂಕಿನ ಎನ್ಆರ್ ಎಲ್ಎಂ ಸಿಬ್ಬಂದಿಗಳು ಹಾಗೂ ಪಶುಸಖಿ, ಕೃಷಿ ಸಖಿ ಉಪಸ್ಥಿತರಿದ್ದರು. ಸಂಸ್ಥೆಯ ಸಿಬ್ಬಂದಿಗಳು ಹಾಗೂ ಸಮುದಾಯ ಸಂಘಟನೆ ಉಪಸ್ಥಿತರಿದ್ದರು. ಸಂಸ್ಥೆಯ ಕುಮಾರ ವಿನೋದ ಸ್ವಾಗತಿಸಿ ವಂದಿಸಿದರು. ವರದಿಗಾರರು ಆಯಿಷಾ ಮುಕಾಶಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ. ಇದು ನಿಮ್ಮ RASHTRA DHWANI NEWS KANNADA.